ಮಾಧ್ಯಮದ ಮಿತ್ರರಿಗೆ ಒಂದು ವಿಶೇಷವಾಗಿ ಈ ದಿನ ಇಲ್ಲಿ ಸೇರಿರ್ತಕ್ಕಂಥ ಪತ್ರಿಕಾಗೋಷ್ಠಿಗೆ ಸೇರಿರ್ತಕ್ಕಂಥ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರಿಗೂ ಯಾಕಂದರೆ ವಿಶೇಷವಾಗಿ ಒಬ್ಬೊಬ್ಬರ ಹೆಸರು ಇಟ್ಟು ಮಾತಾಡಬೇಕಾಗಿತ್ತು ಆದ್ದರಿಂದ ಭಾಳಷ್ಟು ಜನ ಇರೋದರಿಂದ ಎಲ್ಲರೂ ಒಂದೇ ಸಲ ತೆಗೆದುಕೊಳ್ತಾ ಇದರಲ್ಲಿ ನಮ್ಮ ಎರಡು ಸಾವಿರದ ಇಪ್ಪತ್ತ್ಮೂರರ ಅಭ್ಯರ್ಥಿ ಆದಂಥ ಅವರು ಭಾಗವಹಿಸಿದ್ದಾರೆ ನಿಮ್ಮೆಲ್ಲರೂ ಇವರೆಲ್ಲರಿಗೂ ಕೂಡ ಒಂದು ನಾಡಿನ ಕಾರ್ಯಕ್ರಮ ಏನಂತಂದರೆ ನಮ್ಮ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯಾದಂಥ ಗೌತಮ್ ಅವರು ನಾಳೆ ನಮ್ಮ ಮುಖಂಡರೊಂದಿಗೆ ಅಂದರೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಅದೇ ರೀತಿಯಾಗಿ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಡಾಕ್ಟರ್ ಸುಧಾಕರ್ ಅವರು ಅದರಲ್ಲೂ ವಿಶೇಷವಾಗಿ ನಮ್ಮ ಜನಪ್ರಿಯ ನಾಯಕರು ನಮ್ಮ ತಾಲೂಕಿನ ಮಣ್ಣಿನ ಮಗ ಕೋಲಾರ ಜಿಲ್ಲೆಯ ಕೋಲಾರ ತಾಲೂಕಿನ ಶಾಸಕರಾದಂಥ ಪತ್ತೂರು ಮಂಜುನಾಥ್ ಅವರ ನೇತೃತ್ವದಲ್ಲಿ ಜಿಲ್ಲೆಯ ಎಲ್ಲ ಶಾಸಕರು ವಿಧಾನ ಪರಿಷತ್ ಸದಸ್ಯರು ಮುಖಂಡರುಗಳೆಲ್ಲ ಭಾಗವಹಿಸ್ತಾ ಇದ್ದಾರೆ ಈ ಒಂದು ಪೂಜಾ ಕಾರ್ಯಕ್ರಮವನ್ನು ಕೂಡುಮಲ್ಯ ಶ್ರೀ ವಿನಾಯಕನ ದೇವಾಲಯದಲ್ಲಿ ಒಂಬತ್ತು ಮೂವತ್ತು ಗಂಟೆಗೆ ಏರ್ಪಡಿಸಿಕೊಳ್ಳಲಾಗಿದ್ದೀವಿ ಒಂಬತ್ತು ಮೂವತ್ತು ಗಂಟೆಗೆ ಅಲ್ಲಿ ಪೂಜೆಯನ್ನು ನೆರವೇರಿಸಿಕೊಂಡು ಅಲ್ಲಿಂದ ಮುಲ್ಬಾಲ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾಲಾರ್ಪಣೆ ತದನಂತರ ದರ್ಗಾದಲ್ಲಿ ಪ್ರಾರ್ಥನೆ ಹತ್ತು ನಲವತ್ತೈದಕ್ಕೆ ಹನ್ನೊಂದು ಕಾಲ್ಗೆ ಸ್ವಾಮಿ ದೇವಾಲಯದಲ್ಲಿ ಪೂಜೆ ಹನ್ನೊಂದು ಕಾಲ್ ಮುಗಿಸ್ಕೊಂಡು ಹನ್ನೊಂದುವರೆಯಿಂದ ಜಯಮ್ಮ ಕೃಷ್ಣಪ್ಪ ಕಲ್ಯಾಣ ಮಂಟಪದಲ್ಲಿ ಕಾಂಗ್ರೆಸ್ ಪಕ್ಷದ ವಿವಿಧ ಮುಂಚೂಣಿ ಘಟಕಗಳ ಎಲ್ಲ ಅಧ್ಯಕ್ಷರು ಸದಸ್ಯರು ಮತ್ತು ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು ನಮ್ಮ ಮಾಜಿ ಜಡ್ ಪಿ ಸದಸ್ಯರು ಪರಾಜತ್ ಸದಸ್ಯರು ಟಿ ಪಿ ಸದಸ್ಯರು ತಾಲೂಕ್ ಪಂಚಾಯತಿ ಗ್ರಾಮ ಪಂಚಾಯತಿ ಅಧ್ಯಕ್ಷಗಳು ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ಎಲ್ಲ ಮುಖಂಡರುಗಳ ಒಂದು ಸಭೆಯನ್ನು ಕಾರ್ಯಕರ್ತರಿಗೆ ನಾಳೆ ನಮ್ಮ ಲೋಕಸಭಾ ಅಭ್ಯರ್ಥಿಯ ಪರಿಚಯವನ್ನು ಮಾಡಿಕೊಡುವ ನಿಟ್ಟಿನಲ್ಲಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ ನಿಮ್ಮ ಮುಖೇನ ನಮ್ಮ ಎಲ್ಲಾ ಕಾಂಗ್ರೆಸ್ ಪಕ್ಷದ ಬಂಧುಗಳಿಗೂ ಹಿತೈಷಿಗಳಿಗೂ ಅಭಿಮಾನಿಗಳಿಗೂ ಕೈ ಮುಗಿದು ಪ್ರಾರ್ಥನೆ ಮಾಡ್ತಾ ಇದ್ದೀನಿ ನಾಳೆ ತಾವೆಲ್ಲರೂ ಭಾಗವಹಿಸಿ ನಮ್ಮ ಅಭ್ಯರ್ಥಿಯನ್ನು ಪರಿಚಯ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷದ ವಿಜಯಕ್ಕಾಗಿ ತಾವೆಲ್ಲರೂ ಕೂಡ ಶ್ರಮಿಸಿ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಿ ಕೋಲಾರ ಜಿಲ್ಲೆಯ ಪರಂಪರೆಯನ್ನು ಮುಂದುವರಿಸಬೇಕು ಅಂತೇಳಿ ನಾನು ತಮ್ಮೆಲ್ಲರಲ್ಲೂ ಪ್ರಾರ್ಥನೆ ಮಾಡ್ತಾ ಇದ್ದೀನಿ ಥ್ಯಾಂಕ್ ಯು ಈಗ ತೆಲುಗಲ್ಲೊಂದು ಗಾದೆ ಇದೆ ಕುಲುಂ ಸೈಡಿನ ಸುಕುಮಕ್ಕೆ ಅಂತ ಹಂಗೆ ಅಂದರೆ ಸ್ವಲ್ಪ ನಮ್ಮಲ್ಲಿ ಭಿನ್ನಾಭಿಪ್ರಾಯಗಳು ಗಲಾಟೆಗಳು ಅವು ಇವು ಆಗಿರ್ಬೋದು ನಾವು ಅದನ್ನು ಹಲಗೊಳ್ಳೋಕ್ಕಾಗಲ್ಲ ನಡೆದಿದೆ ಆದರೆ ಈಗ ಒಟ್ಟಾರೆಯಾಗಿ ಎಲ್ಲರೂ ಸೇರಿ ಮತೀರು ಇರು ಭಿನ್ನಮತಿಯಿರು ಅಂದ್ ಯಾವುದೂ ಇಲ್ಲದೆ ಸಂಪೂರ್ಣ ಅಧಿಕಾರವನ್ನು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಿಗೂ ಮತ್ತು ಉಪಮುಖ್ಯಮಂತ್ರಿಗಳಿಗೂ ನಮ್ಮ ನಾಯಕರಾದಂಥ ಡಿ ಕೆ ಶಿವಮೊಗ್ ಶಿವಕುಮಾರ್ ಅವ್ರಿಗೂ ಕೊಟ್ಟು ಸರ್ವಸಮ್ಮತ ಅಭ್ಯರ್ಥಿಯಾಗಿ ಇವತ್ತು ಗೌತಮ್ ಅವರನ್ನ ಆಯ್ಕೆ ಮಾಡಿದ್ದಾರೆ ಬೇಡಿಕೆ ಇತ್ತು ರಾಷ್ಟ್ರ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ಕೆಲವು ಒಡಂಬಡಿಕೆಗಳಾಗಿರ್ತವೆ ಎಷ್ಟು ಸೀಟ್ ಇದೆ ಎಲ್ಲಿ ಹಂಚ್ಕೋಬೇಕು ಯಾರ್ಗೆ ಎಷ್ಟು ಕೊಡ್ಬೇಕು ಅಂತ ಅವೆಲ್ಲ ಹೈಕಮಾಂಡ್ ಬಿಟ್ಟಿರೋದು ಹೈಕಮಾಂಡ್ ಏನ್ ತೀರ್ಮಾನ ಮಾಡಿದೆ ಇವಾಗ ಅದಕ್ಕೆ ನಮ್ಮ ನಾಯಕರಾದಂತ ಪತ್ತೂರ್ ಮಂಜುನಾಥ್ ಅವ್ರದ್ದಾಗಿರ್ಬೋದು ಮಾನ್ಯ ಹಿರಿಯ ನಾಯಕರಾದಂಥ ಕೆ ಎಚ್ ಇರ್ಬೋದು ಎಲ್ರದ್ದು ಸಹಮತ ಇದೆ ಎಲ್ರದ್ದು ಎಲ್ರದ್ದು ಸಹಮತ ಇದೆ ಈಗ ನಾನು ಖ ನಿಜ ಲಾಸ್ಟ್ ಟೈಮ್ ಮುನ್ಸಾಮಿ ಅವರು ಹಳಬ್ರೆನಾದ್ರ ಇದ್ರೆ ಈ ಕಾನ್ಸ್ಟಿಟ್ಯೂನ್ಸಿಗೆ ಅವ್ರ ಅಲ್ವಾ ಅಂದ್ರೆ ನಮಗೆ ಮಾತ್ರ ಈ ಪ್ರಶ್ನೆಗಳು ಬರ್ತಾವ ಕಾಂಗ್ರೆಸ್ ಅವ್ರಿಗೆ ಮಾತ್ರ ಇದ್ದಾವ ಕಾಂಗ್ರೆಸ್ಗೆ ಪ್ರತಿ ಹಳ್ಳಿಯಲ್ಲೂ ಪ್ರತಿ ಮನೆಯಲ್ಲೂ ಕಾರ್ಯಕರ್ತರಿದ್ದಾರೆ ಯಾವುದೇ ತೊಂದರೆ ಇಲ್ಲ ಆಮೇಲೆ ಕಾಂಗ್ರೆಸ್ ಸಿಂಬಲ್ಲು ಈಗ ಬೇರೆಯವರು ಇವತ್ತು ನೆನ್ನೆ ಬಂದವರು ಕಮಲಾ ಅಂತ ಬಂದರು ಇವತ್ತು ಬರೋರು ಹುಲ್ಮ ಇದು ಹೊತ್ತ ಹೆಣ್ಣು ಅಂತ ಬರ್ತಾರೆ ಹಂಗಿದೆ ಕಾಂಗ್ರೆಸ್ ಹಂಗಿಲ್ಲ ಸುಮಾರು ಸತತವಾಗಿ ಒಂಬತ್ತು ಕೈ ಗುರುತಂತೆ ಬರ್ತಾ ಇದೆ ಅದರಿಂದ ಯಾವುದೇ ಅಡಚಣೆ ಆಗಲ್ಲ ನಮ್ಮ ಅಭ್ಯರ್ಥಿ ಯಂಗ್ಸ್ಟರ್ ಇದ್ದಾರೆ ಆಮೇಲೆ ಎಲ್ಲಾ ಕಡೆನೂ ಓಡಾಡುವಂತ ಶಕ್ತಿ ಇದೆ ಆಮೇಲೆ ಸಂಪೂರ್ಣವಾಗಿ ನಮ್ಮ ನಾಯಕರು ಯಾರ್ಯಾರಿದ್ದಾರೋ ಎಲ್ಲರೂ ಕೂಡ ಮನಸ್ಪೂರ್ವಕವಾಗಿ ಒಪ್ಕೊಂಡು ಅನ್ಯೋನ್ಯವಾಗಿ ಎಲ್ಲರೂ ಬಿಟ್ಕೊಟ್ಟಿರ್ತಕ್ಕಂಥ ಅಭ್ಯರ್ಥಿ ಇವರು ಸರ್ ಈಗ ಸ್ಥಳೀಯ ಇವೆಲ್ಲ ಬಂದಾಗ ನಿಮ್ಗೆ ನಾವು ಪ್ರಶ್ನೆ ಹಾಕ್ಬೇಕಾಗತ್ತೆ ಸಮೃದ್ಧಿ ಮಂಜು ಇಲ್ಲಿಗೆ ಬಂದಾಗ ಅವ್ರು ಸಮೃದ್ಧಿ ಇಲ್ಲೇನು ಸ್ಥಳೀಯನಾಗಿರ್ಲಿಲ್ಲ ಸಿಂ ಹಾಸ್ಪೆಟ್ಲ್ ಅವರಾಗಿದ್ರು ಅವ್ರಿಗೆ ಓಟ್ ಹಾಕಿಲ್ವ ಅಂತದೆಲ್ಲ ಬಂದಾಗ ಗೌನ ಆಗತ್ತೆ ಕಾಂಗ್ರೆಸ್ ಪಕ್ಷದಲ್ಲಿ ಇದನ್ನ ಸ್ವಲ್ಪ ಹೆಚ್ಚಾಗಿ ಅಂಡರ್ಲೈನ್ ಮಾಡಿ ಇದ್ದಾರೆ ಅದಕ್ಕೆ ದಯವಿಟ್ಟು ತಾವಾರು ಕಿವಿ ಕೊಡಬೇಡಿ ಇದು ಎಲ್ಲ ಆಚೆಯವರು ಈಚೆಯವರು ಅಂತೇನಿಲ್ಲ ಇದು ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಪಕ್ಷದಲ್ಲಿ ಎಷ್ಟು ಅಂತ ಉದಾಹರಣೆಗಳಿದೆ ಅಂದರೆ ಶ್ರೀಮತಿ ಇಂದಿರಾ ಗಾಂಧಿ ಅವ್ರನ್ನ ಡೆಲ್ಲಿಯಿಂದ ಕರ್ಕೊಂಡ್ಬಂದು ಚಿ ಮಂಗಳೂರಲ್ಲಿ ಚಿಕ್ಕಮಂಗ್ಳೂರಲ್ಲಿ ನಿಲ್ಲಿಸಿರ್ತಕ್ಕಂಥ ಉದಾಹರಣೆ ಇದೆ ಸಿ ಎಂ ಸ್ಟೀಫಿನ್ ಅವ್ರನ್ನ ಕೇರಳದಿಂದ ಕರ್ಕೊಂಡ್ಬಂದಿಲ್ಲಿ ನಿಲ್ಸಿರ್ತಕ್ಕಂಥ ಉದಾಹರಣೆಗಳಿದೆ ಇಂತ ಬೇರೆ ರಾಜ್ಯದವ್ರನ್ನೇ ಇಲ್ಲಿ ಎಲೆಕ್ಟ್ ಮಾಡಿರ್ತಕ್ಕಂಥ ಇತಿಹಾಸ ಕಾಂಗ್ರೆಸ್ ಪಕ್ಷಕ್ಕಿದೆ ಸೋನಿಯಾಂಧಿ ಯಾವ ಜೋಡೆತ್ತು ಈಗ ಇಲ್ಲ ಇಲ್ಲ ನೀವು ಅಲ್ಲ ಈಗ ನಿಜ ನಿಜ ನೀವು ಜೋಡತ್ತುಗಳಂತ ಅಂತ ಏನು ಅಂದ್ಕೊಳ್ತಾ ಇದ್ದೀರೋ ಹೋಗಿ ಎದ್ದು ಕಾಡಿಸ್ಕೊಂಡ್ತಂದೆ ನೀವು ಹೋಗಿಡದ್ದು ದಿಡ್ಸ್ತಂದಿ ದಾನ್ ಕೂಡ ಕಾಣದ್ದು ಕಾಡಸ್ಕೊಂಡು ಕೂಡ ಸುಸ್ಕೊಂಡ ಜೋಡತ್ತು ಜೋಡತ್ತು ಅಂತ ಅಂದ್ಕೊಂಡು ಇವಾಗ ಕುಮಾರಸ್ವಾಮಿ ಅವರು ಡಿ ಕೆ ಶಿವಕುಮಾರ್ ಅವರು ಜೋಡತ್ತುಗಳು ಅಂತ ಇದ್ದರು ಏನಾಗಿದೆ ಅವೆಲ್ಲ ಬೇಡ ಬಿಟ್ರಪ್ಪ ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಪಕ್ಷ ಉತ್ತಮವಾದಂತ ಅಭ್ಯರ್ಥಿಯನ್ನು ಮಾಡಿದೆ ಈಗ ನಾವು ಟೈಮ್ ಟೇಬಲ್ಸ್ ಎಲ್ಲ ಕೊಟ್ಟಿದ್ದೀವಿ ನಾಳೆ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಎಲ್ಲ ಕಾರ್ಯಕ್ರಮಗಳು ಭಾಗವಹಿಸಬೇಕಾಗಿ ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಈಗ ನಾಳೆ ಶಾಸಕರು ನಮ್ಮ ಜಿಲ್ಲೆ ಬೇಡಪ್ಪ ಪ್ರೆಸ್ ಅಟ್ಲಂತ ಮಾತಾಡೋದಂಡ ಪ್ರೆಸ್ ಅಲ್ಲಿ ನಮ್ಮ ಜಿಲ್ಲೆ ಎಲ್ಲಾ ಶಾಸಕರು ಭಾಗವಹಿಸ್ತಾರೆ ರೂಪಮಯಾದಿಯಾಗಿ ಎಲ್ರು ಭಾಗವಹಿಸ್ತಾರೆ ಎಲ್ರು ೃಪ್ ಸಂತೃಪ್ತಿ ಪಡಿ ವ್ಯಕ್ತಪಡಿಸಿದ್ದಾರೆ ಎಲ್ಲರೂ ಈ ಪಕ್ಷಕ್ಕಾಗಿ ದುಡಿತಾರೆ ನಿಜವಾಗ್ಲೂ ನಾನು ಕೆಜಿಎಫ್ ಕ್ಷೇತ್ರದ ಶಾಸಕರಂತ ಶ್ರೀಮತಿ ರೂಪಕಲಾ ಅವ್ರಿಗೆ ಹ್ಯಾಕ್ಸ್ ಅಪ್ ಮಾಡ್ಬೇಕಾಗತ್ತೆ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅಂದ್ರೆ ನಾವು ಪಕ್ಷದಿಂದ ಅಧಿಕಾರ ಪಡೆದಿದ್ದೀವಿ ಪಕ್ಷಕ್ಕಾಗಿ ನಾವು ಮಾಡ್ಬೇಕಂತ ಹೇಳಿದಾರಲ್ಲ ಆ ಸಮರ್ಪಣಾ ಭಾವನೆಗೆ ನಾನು ನಿಜವಾಗ್ಲೂ ಅವ್ರಿಗೆ ವಂದನೆಗಳನ್ನು ಸಲ್ಲಿಸೋಕ್ಕೆ ಇಚ್ಛೆ ಪಡ್ತೀನಿ ಹಂಡ್ರೆಡ್ ಪರ್ಸೆಂಟ್ ಇದೆ ಹಂಡ್ರೆಡ್ ಪರ್ಸೆಂಟ್ ಇದೆ ಬಂದು ಇದು ಮಾಡಿದ್ದಾರೆ ಎಲ್ರು ಕರೆಕ್ಟ್ ಆಗಿದ್ದಾರೆ ಬಣ್ಣ ಇನ್ನೊಂದು ಬಣ್ಣ ಅಂತಿಲ್ಲ ದಯವಿಟ್ಟು ನಾವು ಕಾಂಗ್ರೆಸ್ ಬಣ್ಣ ಇನ್ನ ಬಂದಿಲ್ಲ ಅಂತಲ್ಲ ಈಗ ಕೆಲವ್ರು ಅವ್ರವ್ರು ಅಲ್ಲ ಅವ್ರವ್ರ ಕೆಲಸ ಕಾರ್ಯಗಳಲ್ಲಿ ಅವರು ಇರ್ತಾರೆ ಅವ್ರನ್ನ ಕರ್ಕೊಳ್ತೀವಿ ಯಾರನ್ನೂ ಬಿಡಲ್ಲ ಎಲ್ರು ಕರ್ಕೊಳ್ತೀನಿ ನಮ್ಮ ಸುಕುಮಾರ್ ಹೇಳಿದ್ದಕ್ಕೆ ನಾನೊಂದು ಒಂದು ಮನವಿ ಕೂಡ ನಿಮ್ಮ ಮುಖಾಂತರ ಮಾಡೋದಕ್ಕೆ ಇಚ್ಛೆ ಪಡ್ತೀನಿ ಮೊನ್ನೆ ನಡೆದಂಥ ಚುನಾವಣೆಯಲ್ಲಿ ಕೆಲವರು ಕಾಂಗ್ರೆಸ್ ಪಕ್ಷ ಬಿಟ್ಟು ಹೋಗಿದ್ದಾರೆ ನನ್ನ ಮೇಲೆ ಕೋಪ ಇರ್ಬೋದು ನಮ್ಮ ಹದಿನಾರನ ಕ್ಯಾಂಡಿಡೇಟ್ ಮೇಲೆ ಇರ್ಬೋದು ಅಥವಾ ನಮ್ಮ ನಾಯಕರಾದಂಥ ಇವರು ಕೆಲವರು ಇದ್ದಾರೆ ಮುಜಿನ ಮಂಜು ರಾಜೇಂದ್ರ ಗೌಡ ಇವರು ಅವರು ಅಂಥವರೆಲ್ಲರ ಮೇಲೂ ಕೋಪ ಮಾಡ್ಕೊಂಡಾಗ್ಲಿ ಅಸಮಾಧಾನವಾಗಲಿ ಮೌಗಿರ್ತಕ್ಕಂಥವ್ರಿಗೆ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ ದಯಮಾಡಿ ನೀವೆಲ್ಲ ಕೂಡ ನಾವೆಲ್ಲ ಒಂದಾಗೋಗೋಣ ದಯವಿಟ್ಟು ಬನ್ನಿ ಅಂತ ಸ್ವಾಗತ ಮಾಡ್ತಾ ಇದ್ದೀನಿ ಒಂದು ವೇಳೆ ಅಲ್ಲ ಅಂತ ಅಲ್ಲ ಎಲ್ಲ ದಯವಿಟ್ಟು ಕಾಂಗ್ರೆಸ್ ಪಕ್ಷ ಬಿಟ್ಟು ಹೋಗಿರ್ತಕ್ಕಂಥವ್ರಿಗೂ ಕೈ ಮುಗಿದು ಪ್ರಾರ್ಥನೆ ಮಾಡ್ತಾ ಇದ್ದೀನಿ ದಯಮಾಡಿ ಬನ್ನಿ ಅಂತ ನೀವು ಹೇಳ್ದಂಗೆ ಒಂದ್ ವೇಳೆ ಆನಂದ್ ರೆಡ್ಡಿ ಅವರು ಬರೋದಾದ್ರೂ ಕೂಡ ಸ್ವಾಗತ ಜಗದೀಶ್ ಬರೋದಾದ್ರೂ ಸ್ವಾಗತ ಕಲ್ಪಲ್ ಪ್ರಕಾಶ್ ಬರುವುದಾದ್ರೂ ಸ್ವಾಗತ ಒಂದ್ ವೇಳೆ ಅವ್ರ ಮನೆ ಬಾಗಲ್ಗೆ ಹೋಗ್ಬೇಕಾದ್ರೆ ನಾನೊಬ್ಬ ಕಟ್ಟ ಕಡೆ ಕಾರ್ಯಕರ್ತನಾಗ ಅವ್ರ ಮನೆ ಬಾಗಲ್ಗ ಹೋಗೋದಕ್ಕೂ ನಾನು ಬದ್ಧನಾಗಿದ್ದೀನಿ ಇದು ಕಾಂಗ್ರೆಸ್ ಪಕ್ಷ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಈ ಒಂದು ಟ್ರಯಾಂಗ್ಯುಲರ್ ಶಾಲು ಇದೆ ಅಲ್ಲ ಇದು ಹಾಕೊಳ್ಳೋ ತಾಕತ್ತಿರೋದು ಬರೀ ಕಾಂಗ್ರೆಸ್ ಅವ್ರು ಮಾತ್ರ ಬೇರೆಯವ್ರು ಹಾಕೊಳ್ಳೋಕ್ಕಾಗಲ್ಲ ಇದನ್ನು ಬಿಟ್ಟು ಹೋಗಿದ್ದಾರೆ ನಮ್ಮ ಅಣತಮ್ಮದ್ರು ಇಲ್ಲ ಕೆಲವು ಅಹಿತಕರ ಘಟನೆಗಳು ನಡೆದಿರ್ಬೋದು ಕೋಪ್ತಾಪ್ಗಳಿರ್ಬೋದು ಅವರೆಲ್ಲರಿಗೂ ಮನವಿ ಮಾಡ್ತೀನಿ ದಯಮಾಡಿ ಪಕ್ಷಕ್ಕೆ ಬನ್ನಿ ನಾವೆಲ್ಲರೂ ಒಂದಾಗ ಹೋಗೋಣ ಅಂತ ಡೆಫಿನೆಟ್ ಆಗಿ ಏನ್ ನಮ್ಗೆ ನಮ್ತಾ ಇದೇನಿಲ್ಲ ಅಂತ ಸಂದರ್ಭ ಬಂದ್ರೆ ನಾವು ಭೇಟಿ ಮಾಡ್ತೀವಿ ಯಾರ್ದು ಇಲ್ಲಿ ಎಕ್ಸ್ ನೋ ಇಸ್ ನೋ ಎಕ್ಸ್ಕ್ಲೂಸಿವ್ ಆಲ್ ಆರ್ ಇನ್ಕ್ಲೂಸಿವ್ ಥ್ಯಾಂಕ್ ಯು ಅಲ್ಲ ಈಗ ಕೊತ್ತೂರು ಮಂಜುನಾಥ್ ಅವ್ರಿಗೆ ಇರ್ತಕ್ಕಂಥ ಕಮಿಟ್ಮೆಂಟ್ ಅಂತೀವಿ ಅದನ್ನ ಪಾರ್ಟಿ ಕಮಿಟ್ಮೆಂಟ್ ಈಗ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ ಒಂದು ಜಿಲ್ಲೆಯ ಮುಖ್ಯ ಸ್ಥಾನದಲ್ಲಿ ಎಮ್ ಎಲ್ ಎ ಆಗಿದ್ದಾರೆ ಈಗ ಅದನ್ನ ಗೆಲ್ಸ್ಕೊಂಡು ಹೋದ್ರೆ ಅದು ಕೀರ್ತಿ ನಮ್ಮ ಕೊತ್ತೂರು ಮಂಜುನಾಥ್ ಅವ್ರು ಬರುತ್ತೆ ಅದರಿಂದ ಅದನ್ನ ಕಮಿಟ್ಮೆಂಟ್ ಯಾವತ್ತಾದ್ರೂ ಕೈ ಹಾಕದೆ ಬಿಡಲ್ಲ ಹಂಗೆ ಹಿಡ್ಕೊಳ್ತಾನೆ ಮೊನ್ನೆ ನಮ್ಮ ತಾಲೂಕಲ್ಲಿ ಬರೋದಕ್ಕೆ ಅಪ್ನಲ್ಲಿ ಕ್ಯಾಂಡಿಡೇಟ್ ಆಗಿಬಿಟ್ಟಿದ್ದೆ ಇಲ್ಲಾಂದ್ರೆ ಇಲ್ಲೂ ಬಂದು ಅದೇ ಪರೀಕ್ಷೆ ಕಮಿಟ್ಮೆಂಟ್ ಮಾಡ್ತಾ ಇದ್ದ ಅದರಿಂದ ಒತ್ತೂರು ಮಂಜುನಾಥ್ ಅವರಿಗೆ ಬದ್ಧತೆ ಇದೆ ಪಕ್ಷದ ಬಗ್ಗೆ ಬದ್ಧತೆ ಇದೆ ಓಕೆ ಥ್ಯಾಂಕ್ ಯು